ಸರ್, ಈಗ ಸಾಲ ಮಹಿಳೆಯರನ್ನೇ ಅಂತ ಅಂತ ಅಂದ್ಕೊಳ್ಳೋಣ, ಅವ್ರು ಅವ್ರನ್ನ ದೃಷ್ಟಿಲಿ ಇಟ್ಕೊಂಡು ಮಾತನಾಡೋದಾದ್ರೆ ಎಷ್ಟೋ ಜನ ಅನಕ್ಷರಸ್ಥ ಮಹಿಳೆಯರಿದ್ದಾರೆ. ಸೊ ಅವರು ಲೋನ್ ತಗೊಳ್ಳೋಕ್ಕೆ ಅರ್ಹರ ಅಂತ ಅಂತ ಅಂದ್ಬಿಟ್ಟು.
ಈಗ ಕೆಲವರಿಗೆ ಸರ್ಕಾರವೇ ಭಾಳ ಕಡಿಮೆ ಬಡ್ಡಿ ದರದಲ್ಲಿ ಕೊಡ್ತಕ್ಕಂಥದ್ದು, ಸರ್ಕಾರದ ಅನೇಕ ಯೋಜನೆಗಳಿವೆ. ಈಗ ಸಣ್ಣ ಸಣ್ಣ ಮಟ್ಟದಲ್ಲಿ ಹಣವನ್ನು ಸಾಲದ ರೂಪದಲ್ಲಿ ಕೊಡ್ತಕ್ಕಂಥದ್ದಾಗಿರ್ಬೋದು ಅಂತ ಅದೆಲ್ಲ ಆಗ್ತದೆ.
ಸ್ತ್ರೀಶಕ್ತಿ,
ಆದರೆ ಏನಾಗ್ತದೆ ಅಂದರೆ ಆ ಸಾಲದಿಂದ ಪ್ರಯೋಜನ ಆಗ್ತದೆ. ಈಗ ನಿಮಗೆ ಯಾವುದೋ ಒಂದಕ್ಕೆ ನಿಮಗೆ ನೂರು ರೂಪಾಯಿ ಬೇಕು, ನಿಮಗೆ ಮೂವತ್ತು ರೂಪಾಯಿ ಸಾಲ ಸಿಕ್ಕಿದ್ರೆ ಪ್ರಯೋಜನ ಇಲ್ಲ, ಅದು ಹಾಳೆ ಆಗ್ತದೆ.
ಹ್ಞೂ ಹೌದು,
ಯಾಕೆಂತ ಹೇಳಿದ್ರೆ ಆ ಕಡೆ ಕೆಲಸನೂ ಆಗೋದಿಲ್ಲ, ಈ ಕಡೆ ಹಣದ ಸರಿಯಾದಂಥ ಉಪಯೋಗವೂ ಆಗೋದಿಲ್ಲ.
ಉಪಯೋಗಕ್ಕೆ ಬರೋದಿಲ್ಲ. ಹೌದು,
ಮತ್ತು ನಿಮಗೆ ಕೊನೆಗೆ ಬಡ್ಡಿ ಕೊಡಬೇಕಾದ್ರೆ ಬಡ್ಡಿ ಕೊಡ್ತಾ ಹೋಗ್ಬೇಕಾದ್ರೆ ಇಲ್ಲ ಸಾಲಗಾರರಾಗಿ ಉಳ್ಕೊಂಡ್ಬಿಡ್ತಾರೆ, ಮತ್ತೇನು ಸಾಲ ಮನ್ನಾ ಮಾಡಿ ಸಾಲ ಮನ್ನಾ ಮಾಡಿ ಅಂತ ಹೇಳ್ಕೊಂಡು ಇದೇ ಆಗಿರ್ತಕ್ಕಂಥದ್ದು ಅನೇಕ ಕಡೆ. ಈಗ ನಮ್ಮ ರೈತರ ವಿಚಾರವೇ ಆಗಿರ್ಬೋದು, ಇದೇ ಆಗಿರ್ಬೋದು. ಸಾಲ ತಗೊಳ್ಳುವಾಗಲೇ ನಮಗೆ ಸಾಲವನ್ನು ತೀರಿಸ್ತಕ್ಕಂಥ ಸಾಮರ್ಥ್ಯ ಇದೆಯಾ ಅಂತ ನಾವು ನಿರ್ಧಾರ ಮಾಡ್ಕೋಬೇಕು.
ಖಂಡಿತ
ಅದಾದ ನಂತರ ಅವರೂ ನಿರ್ಧಾರ ಮಾಡ್ತಾರೆ ಅಲ್ವಾ. ಇದೆಲ್ಲವನ್ನು ಪರಿಗಣಿಸಿಯೇ ನಮಗೂ ಸಾಲ ಕೊಡೋದು ಅಲ್ಲ ಇದಾಗೋದು. ಇಲ್ಲ ಏನಾಗ್ತದೆ, ಕೆಲವೊಮ್ಮೆ ಸರ್ಕಾರಗಳೇ ಕೊಡ್ತಕ್ಕಂಥ ಸಂದರ್ಭದಲ್ಲೇ ಅವರೇ ನಿರ್ಧಾರ ಮಾಡಿಬಿಡ್ತೀವಿ, ಇದು ವಾಪಸ್ ಬರೋದಿಲ್ಲ, ಅದರಿಂದ ಕೊಟ್ಟಂಗೆ ನಾವು ಆಡ್ತೀವಿ, ಈಸ್ಕೊಂಡಂಗೆ ನೀವು ಮಾಡಿ, ಒಂದಷ್ಟು ದುಡ್ಡು ಹೋಯ್ತಷ್ಟೇ, ಮತ್ತು ಕಡೆಗೆ ಮನ್ನಾ ಮಾಡಿಬಿಟ್ಟು ಅಲ್ಲೇ ಮರೆಸ್ಬಿಡುವ ಅನ್ನತಕ್ಕಂಥದ್ದು ಅಂತ.
ಖಂಡಿತ ಹೌದು,
ಆದರೆ ಸಾಲವನ್ನು ಕೊಡೋದಿಲ್ಲ ಅನ್ನತಕ್ಕಂಥದ್ದು ಅದೊಂದು ತಪ್ಪು ಗ್ರಹಿಕೆ. ಬ್ಯಾಂಕ್ಗಳು ಸದಾ ಸನ್ನದ್ಧವಾಗಿವೆ. ನಾನೇ ಕೆಲವು ಬ್ಯಾಂಕ್ಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಕೇಳಿದ್ದೇನೆ, ಬ್ಯಾಂಕ್ ಮ್ಯಾನೇಜರ್ಗೆ ಹೇಳ್ತಾರೆ, ಸಾಲ ತಗೊಳ್ಳಿಕ್ಕೆ ನಿಜವಾದ ಅರ್ಹತೆ ಇರೋನ್ನ ದಯವಿಟ್ಟು ನಮಗೆ ಕಳಿಸ್ಕೊಡಿ, ವಿಪರೀತ ಹಣ ಇದೆ ಬ್ಯಾಂಕ್ನಲ್ಲಿ, ಯಾರಿಗಾದರೂ ಸಾಲ ಕೊಟ್ಟರೆ ತಾನೇ ನಮಗೊಂದಿಷ್ಟು ಬಡ್ಡಿ ಸಿಕ್ಕಿ ನಾವು ಬ್ಯಾಂಕನ್ನು ನಡೆಸಲಿಕ್ಕಾಗೋದು, ಅಂಥ ಸಾಲ ಪಡ್ಕೊಳ್ತಕ್ಕಂಥ ಅರ್ಹತೆ ಇರೋರನ್ನ ದಯವಿಟ್ಟು ನಮ್ಗೆ ಪರಿಚಯ ಮಾಡಿಕೊಡಿ ಅಂತ.
ಕರ್ಕೊಂಡು ಬನ್ನಿ. ಹೌದು, ಕರ್ಕೊಂಡು ಬನ್ನಿ,
ಆದರೆ ಏನಾಗ್ತದೆ, ಅಂಥ ಒಂದು ಅರ್ಹತೆ ಇರೋರು ಸಾಮಾನ್ಯವಾಗಿ ಶ್ರೀಮಂತರೇ ಆಗಿರ್ತಾರೆ, ಅವರಿಗೆ ಸಾಲದ ಅವಶ್ಯಕತೆಯೂ ಇರೋದಿಲ್ಲ ಅಂತ.
ಅಗತ್ಯ ಇರಲ್ಲ.
ಅದು ಇಲ್ಲೇನಾಗ್ತದೆ, ಇನ್ನೊಂದು ಬಹಳ ಮುಖ್ಯವಾಗ್ತದೆ. ಒಂದು ನಿಮ್ಮ ಆಸ್ತಿ ಪಾಸ್ತಿ, ಇನ್ನೊಂದೇನು ಅಂತಂದರೆ ನಿಮ್ಮ ದಾಖಲೆಗಳು ಸರಿ ಇದೆಯಾ, ನಿಮ್ಮ ಹಣಕಾಸಿನ ಇತಿಹಾಸ ಹೇಗಿದೆ ಅಂತ. ನೀವು ಕಳೆದ ವರ್ಷ ನನಗೆ ಹತ್ತು ಲಕ್ಷ ಬಂದಿತ್ತು ಅಂತ ಹೇಳಿದ್ರೆ ಅದನ್ನ ಒಪ್ಕೊಳ್ಳಲ್ಲ, ಮುಂದಿನ ವರ್ಷ ಅಷ್ಟೇ ಹತ್ತು ಲಕ್ಷ ಬರ್ತದೆ ಅಂತ ಏನು ಗ್ಯಾರಂಟಿ?
ಏನು ಗ್ಯಾರಂಟಿ? ಹೌದು
ನಿಮಗೆ ಕಳೆದ ಐದು ವರ್ಷಗಳಲ್ಲಿ ಒಂದು ವರ್ಷ ಐದು ಲಕ್ಷ, ಇನ್ನೊಂದು ವರ್ಷ ಆರು ಲಕ್ಷ, ಇನ್ನೊಂದು ವರ್ಷ ಮೂರು ಲಕ್ಷ, ಇನ್ನೊಂದು ವರ್ಷ ಹತ್ತು ಲಕ್ಷ ಅಂತ ಬಂದರೆ ಅವರಿಗೆ ಓ ಇವರಿಗೆ ಸಾಮಾನ್ಯವಾಗಿ ದುಡ್ಡು ಬರ್ತದೆ, ಅದು ಇವ್ನಿಗೆ ಎರಡು ಲಕ್ಷ ಕೊಟ್ಟರೇನು ಒಂದು ಐದು ವರ್ಷದಲ್ಲಾದರೂ ಹಿಂದಕ್ಕೆ ಬರ್ಬೋದು ಅಂತಕ್ಕಂಥ ಒಂದು ನಂಬಿಕೆ ಬರ್ತದೆ. ಇದರಿಂದಲೇ ಹೇಳೋದು ಅನೇಕ ಮಂದಿ ಗೊತ್ತಾಗೋದಿಲ್ಲ ಯಾತಕ್ಕಾಗಿ ಟ್ಯಾಕ್ಸ್ ಕಟ್ಟಬೇಕು, ಯಾತಕ್ಕಾಗಿ ಬ್ಯಾಂಕ್ ಅಕೌಂಟ್ ಮಾಡ್ಕೋಬೇಕು, ಯಾತಕ್ಕಾಗಿ ಇನ್ಕಮ್ ಟ್ಯಾಕ್ಸ್ ಫೈಲಿಂಗ್ ಮಾಡಬೇಕು, ಯಾತಕ್ಕಾಗಿ ಪ್ರತಿಯೊಂದನ್ನು ಬಿಲ್ಲಲ್ಲಿ ತಗೋಬೇಕು, ಯಾತಕ್ಕಾಗಿ ನಿಮ್ಮ ಹಣಕಾಸಿನ ವಿಚಾರವನ್ನು ಬರೆದಿಡಬೇಕು, ಲೆಕ್ಕ ಇಡಬೇಕು, ಇದೆಲ್ಲ ಬಹಳ ಮುಖ್ಯವಾಗ್ತದೆ. ಈಗ ಅನೇಕ ಮಂದಿ ಸಾಲ ಕೊಡ್ತಕ್ಕಂಥವ್ರು ಏನು ಮಾಡ್ತಾರೆ, ನಿಮ್ಮ ಏನನ್ನೂ ನೋಡೋದಿಲ್ಲ, ನಿಮ್ಮ ಬ್ಯಾಂಕ್ ಟ್ರಾನ್ಸಾಕ್ಷನ್ ತೋರಿಸಿ ಅಂತ ಹೇಳ್ತಾರೆ.
ಹೌದು,
ಹೇಳಿದ್ರೆ ಅವ್ರು ನೋಡ್ತಾರೆ ಎಷ್ಟು ಸಲ ಚೆಕ್ ಬೌನ್ಸ್ ಆಗಿದೆ ಅಂತ. ನಿಮ್ಗೆ ಚೆಕ್ ಬೌನ್ಸ್ ಮಾಡ್ತಕ್ಕಂಥ ನಿಮಗೊಂದು ಅಭ್ಯಾಸ ಇದೆಯಾ, ಇಲ್ಲ ನೀವು ಯಾವುದನ್ನೊಂದನ್ನು ಡಿಲೇ ಪೇಮೆಂಟ್ ಇದೆಯಾ, ಅಥವಾ ಕೆಲವು ತಿಂಗಳುಗಳಲ್ಲಿ ನಿಮಗೆ ದುಡ್ಡು ಬರೋದೇ ಇಲ್ವಾ, ಅಥವಾ ನಿಮಗೆ ವಿಪರೀತವಾಗಿ ನಿಮಗೆ ಕ್ಯಾಶಲ್ಲೇ ದುಡ್ಡು ಬರ್ತಾ ಇದೆಯಾ, ನಗದಲ್ಲೇ ದುಡ್ಡು ಬರ್ತಾ ಇದೆಯಾ, ಇಲ್ಲ ನಿಮಗೆ ಬೇರೆ ಯಾವುದಾದ್ರೂ ವ್ಯವ ನಿಯಮಿತವಾಗಿ ಬರ್ತಕ್ಕಂಥ ಏನಾದರೂ ಆದಾಯ ಇದೆಯಾ, ಇದನ್ನೆಲ್ಲ ನೋಡ್ತಾರೆ.
ಇದೆಯಾ?
ಆದ್ದರಿಂದ ನೀವು ಬ್ಯಾಂಕಲ್ಲಿ ವ್ಯವಹಾರ ಮಾಡೋದು ಸೂಕ್ತ. ಅಟ್ಲೀಸ್ಟ್ ಅದೊಂದು ದಾಖಲೆ ಆಗಿರ್ತದೆ. ಆ ದಾಖಲೆ ಆಧಾರದ ಮೇಲೂ ಜನರಿಗೆ ವಿಶ್ವಾಸ ಬರ್ತದೆ. ಈಗ ನೀವು ಹೇಳ್ಬೋದು, ನಾನು ಭಾಳ ಶ್ರೀಮಂತೆ ಅಂತ, ಏನಮ್ಮ ಆಧಾರ, ನಾನು ಚಿನ್ನ ಬಣ್ಣ ಅದು ಇದು ಅಂತ, ಅದು ನಿಮ್ಮದು ಅಂತ ಏನು ಗ್ಯಾರಂಟಿ?
ಗ್ಯಾರಂಟಿ. ಹೌದು
ಏನು ಹೇಳ್ತೀರಾ ನೋಡಿ, ನಾನು ಕೊಂಡ್ಕೊಂಡಿರೋದಕ್ಕೆ ರಿಸೀಟ್ ಇದೆ ಅಂತ ನನಗೆ ನಂಬಿಕೆ ಬರ್ತದೆ. ಇಲ್ಲ ನೀವ್ಯಾರು ನಿಮ್ಮ ಸ್ನೇಹಿತರು ತಗೊಂಬಂದ್ಬಿಟ್ಟು ನಿಮ್ಮದನ್ನು ತೋರಿಸ್ತಾ ಇರ್ಬೋದು. ಈ ದಾಖಲೆಗಳು ಭಾಳ ಮುಖ್ಯ.
ಹೌದು
ನೀವು ದಾಖಲೆ ಇದೆ, ನೀವು ಯಾವುದೋ ಒಂದು ಚಿನ್ನದ ಅಂಗಡಿಗೆ ಹೋಗಿ ಒಂದು ಹತ್ತು ಕೆ ಜಿ ಚಿನ್ನ ತಗೊಂಡು ದಾಖಲೆ ಇದೆ ನಿಮ್ಮ ಹತ್ರ, ನೀವು ಚಿನ್ನ ತೋರಿಸ್ಲಿಕ್ಕಿಲ್ಲ, ಆದರೂ ಕೂಡ ದಾಖಲೆ ಇರೋದ್ರಿಂದ ನಾನೇನು ಮಾಡ್ತೀನಿ, ಓ ಇವ್ರ ಹತ್ರ ತುಂಬ ದುಡ್ಡಿದೆಯಪ್ಪ ಅಂತ. ನಿಮ್ಮ ಬ್ಯಾಂಕಲ್ಲಿ ನಿಮ್ಮ ಹತ್ರ ಹತ್ತು ರೂಪಾಯಿ ಇರಲಿಕ್ಕಿಲ್ಲ, ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ನಿಮಗೆ ಹತ್ತು ಲಕ್ಷ ಬಂದಿರೋದಿದೆ, ನಾನು ವಿಶ್ವಾಸ ಪಡ್ತೀನಿ.
ಹೌದು
ಯಾಕೆಂತಂದರೆ ಇಲ್ಲಿ ದಾಖಲೆ ಪ್ರಕಾರ ನಿಮಗಿದೆ.
ಹತ್ ಹೌದು
ಇಲ್ಲಿ ಅನೇಕ ಮಂದಿ ಹೇಳ್ತಾರೆ, ಅಯ್ಯೋ ನಮ್ಮ ಹತ್ರ ಇಲ್ವಾ, ನಮ್ಗೆ ಕಷ್ಟ. ಅದು ಮುಖ್ಯ ಆಗೋದೇ ಇಲ್ಲ, ದಾಖಲೆಯಲ್ಲಿ ಇದೆಯಾ ಅನ್ನೋದು ಮುಖ್ಯ.
ಸೊ ದಾಖಲೆಯಲ್ಲಿ ನಮ್ಮ ಇನ್ಕಮ್ಮು ತೋರಿಸ್ತಾ ಹೋಗ್ಬೇಕು.
ಹಾಂ, ಆದಾಯ ದಾಖಲೆಯಲ್ಲಿ ತೋರಿಸ್ಬೇಕು.
ಹೌದು.
ಅನೇಕ ಮಂದಿ ಏನು ಮಾಡ್ತಾರೆ, ಈಗ ನಿಮಗೆ ನಗದಲ್ಲೇ ಬರಲಿ, ಅದನ್ನು ಕೂಡ ಯಾವುದಾದ್ರೂ ರೀತಿಯಲ್ಲಿ ನಿಮ್ಮ ದಾಖಲೆಗೆ ಬರ್ತಕ್ಕಂಥ ರೀತಿಯಲ್ಲಿ ನೋಡ್ಕೋಬೇಕು. ಆಗ ಅದೇ ನಿಮ್ಮ ಆಸ್ತಿ ಆಗ್ತದೆ.
ಸೊ ನಮ್ಮ ಬ್ಯಾಂಕ್ ಟ್ರ್ಯಾಕ್ ರೆಕಾರ್ಡ್ ಚೆನ್ನಾಗಿರ್ಬೇಕು.
ನಿಮ್ಮ ಹಾಂ ಬ್ಯಾಂಕ್ ಟ್ರ್ಯಾಕ್ ರೆಕಾರ್ಡು, ಅಥವಾ ನೀವು ಟ್ಯಾಕ್ಸ್ ಕಟ್ಟಿರ್ತಕ್ಕಂಥ ರಿಸೀಟ್ಸು, ಅಥವಾ ನೀವೇನೋ ಆಸ್ತಿ ಕೊಂಡ್ಕೊಂಡಿರ್ತಕ್ಕ ಎಲ್ಲವೂ ದಾಖಲೆಯಲ್ಲಿದ್ದರೆ ಆ ದಾಖಲೆ ಆಧಾರದ ಮೇಲೆ ಕೊಡೋದು. ಬ್ಯಾಂಕ್ ಬಂದ್ಕೊಂಡು ಏನೋ ನಿಮ್ಮ ಆಸ್ತಿ ಪಾಸ್ತಿ ಒಂದಿಷ್ಟು ನೋಡ್ಬೋದು, ಆದರೂ ಅವರು ಹೆಚ್ಚು ಮಾಹಿತಿ ಏನು ಇದು ಕೊಡೋದು, ಬೆಲೆ ಕೊಡೋದು ದಾಖಲೆ. ಯಾಕೆಂದರೆ ನಾಳೆ ಕಾನೂನು ಕೂಡ ದಾಖಲೆಯನ್ನು ಕೇಳೋದೇ ವಿನಃ ಅವರು ಬಂದ್ಕೊಂಡು ನಿಮ್ಮ ಆಸ್ತಿಯನ್ನು ಮಾಡಿ, ಆಸ್ತಿ ಯಾರ ಹೆಸರಲ್ಲಿ ಇರ್ಬೋದು.
ಹೌದು
ಹಿಂದೆಲ್ಲ ಕೊಡಗಿನಲ್ಲಿ ಬಂದ್ಕೊಂಡು ಯಾರು ಗದ್ದೆಗೆ ಬೇಲಿ ಹಾಕೋದಿಲ್ಲ ನೋಡಿ, ಯಾವುದಾದ್ರೂ ಹೆಣ್ಣು ನೋಡಲಿಕ್ಕೆ ಬಂದವರಿಗೆ ಹೋಗ್ಕೊಂಡು, ಅದು ಗಂಡು ನೋಡಲಿಕ್ಕೆ ಬಂದವರಿಗೆ ಎಲ್ಲ ಗದ್ದೆಗೆ ಇದೆಲ್ಲ ನಮ್ಮದೇ ಅಂತ ತೋರಿಸ್ಬಿಡ್ತಿದ್ರಂತೆ.
ಹೌದೌದು, ನಮ್ಮದೇ ಅಂತ. ಹೌದು.
ಹಾಗೆ ಈಗ ಕೂಡ ನೀವು ಬೇಕಾದರೆ ಯಾರ ಮನೆ ಬೇಕಾದ್ರೆ ನನ್ನ ಮನೆ ಅಂತ ಹೇಳ್ಬಿಡ್ಬೋದು ಬೇಕಾದ್ರೆ, ಆದರೆ ದಾಖಲೆಯಲ್ಲಿ ಅದು ನಿಮ್ಮ ಮನೆ ಅಂತಿದೆಯಾ ಅಂತ. ಆದರೆ ದಾಖಲೆಯನ್ನು ಬೆಳೆಸ್ತಕ್ಕಂಥದ್ದು, ದಾಖಲೆಯನ್ನು ನೀವು ಕೂಡಿ ಹಾಕತಕ್ಕಂಥ ಭಾಳ ಮುಖ್ಯವಾಗ್ತದೆ. ಅದೇ ಒಂದು ಆಸ್ತಿ.
ಅಂದರೆ ಬ್ಯಾಂಕಲ್ಲಿ ಲೋನ್ ತೊಗೊಬೇಕಾದ್ರೆ ಡಾಕ್ಯುಮೆಂಟೇಶನ್ ಕರೆಕ್ಟ್ ಆಗಿರಬೇಕು ಅಂತ ಹೇಳ್ತೀರಾ?
ಹ್ಞೂ ಬೇಕಾಗಿರ್ತಕ್ಕಂಥ ದಾಖಲೆಗಳನ್ನು ಸರಿಯಾಗಿ ಒದಗಿಸಬೇಕು. ಆ ದಾಖಲೆಯಲ್ಲಿ ನಿಮಗೆ ಆದಾಯ ಇದೆ ಅಂತ ತೋರಿಸ್ಬೇಕು. ದಾಖಲೆಯಲ್ಲಿ ನಿಮ್ಮ ಆಸ್ತಿ ಇದೆಯಾ ಅನ್ನತಕ್ಕಂಥ ಮುಖ್ಯವಾಗ್ತದೆ. ದೊಡ್ಡ ರೀತಿಯಲ್ಲಿ ಆಸ್ತಿ ಇದ್ದಿದ್ರೂ ಪರವಾಗಿಲ್ಲ. ಈಗ ಕೆಲವೊಮ್ಮೆ ಏನು ಮಾಡ್ತಾರೆ, ಕೆಲವೊಂದು ಬಿಸ್ನೆಸ್ಗಳಿಗೆ ಬ್ಯಾಂಕ್ಗಳು ಏನು ಮಾಡ್ತಾರೆ, ನೀವು ಏನೂ ಖಾತ್ರಿ ಕೊಡದಿದ್ರೂ ಕೂಡ ಅವರು ನಿಮ್ಮ ವ್ಯವಹಾರ ಹೇಗೆ ನಡೀತಾ ಇದೆ, ಎಷ್ಟು ಜನ ನಿಮ್ಮ ಜೊತೆ ವ್ಯವಹಾರ ಮಾಡ್ತಾ ಇದ್ದಾರೆ, ಎಷ್ಟು ಜನ ನಿಮ್ಮ ಜೊತೆ ವ್ಯವಹಾರ ಕುದುರಿಸಿದ್ದಾರೆ, ಎಷ್ಟು ಜನ ನಿಮಗೆ ದುಡ್ಡು ಕೊಡ್ತಕ್ಕಂತಹ ಸಾಧ್ಯತೆ ಇದೆ, ಎಷ್ಟು ಜನರಿಂದ ನಿಮಗೆ ಹಣ ಬರ್ತಕ್ಕಂಥ, ಇದನ್ನೆಲ್ಲ ನೋಡಿಬಿಟ್ಟೆ ನಿಮಗೆ ಸಾಲ ಅಥವಾ ಓಡಿ ಕೊಡ್ತಾರೆ.
ಮಾಡ್ತಿದ್ದಾರೆ.
ಆದ್ದರಿಂದ ಏನು ಮಾಡ್ತಾರೆ ಈ ಮಧ್ಯಮ ವರ್ಗದವರು ತುಂಬ ಒಂಥರ ಭಾವನಾತ್ಮಕವಾಗಿ ಮಾತಾಡೋದು, ಓ ಅಯ್ಯೋ ನಮಗೆಲ್ಲ ಯಾರು ಮಾಡ್ತಾರೆ ಅಯ್ಯೋ ಅಂತ, ಆ ಕಥೆಗಳನ್ನು ಬಿಡಬೇಕು ಅಂತ ನಾನು ಹೇಳೋದು. ಸ್ವಲ್ಪ ನಿಯಮಬದ್ಧವಾಗಿ ಬದುಕತಕ್ಕಂಥದ್ದನ್ನು ಆರಂಭಿಸಿದ್ರೆ ಇದು ಬಹಳ ಸುಸೂತ್ರವಾಗಿ ಜೀವನ ನಡೀತದೆ. ಈಗ ಅನೇಕ ಮಂದಿಗೆ ಟ್ಯಾಕ್ಸ್ ಕಟ್ಟೋದೇನು ಅಂತಲೇ ಗೊತ್ತಿಲ್ಲ, ಕಟ್ಟಲಿಕ್ಕೆ ಅವ್ರಿಗೆ ಇಂಟ್ರೆಸ್ಟೇ ಇಲ್ಲ.
ಹೌದು
ನಿಮಗೆ ನನ್ನ ಪ್ರಕಾರ ಎರಡು ಲಕ್ಷಕ್ಕಿಂತ ಆದಾಯ ಹೆಚ್ಚಿದ್ರೆ ನೀವು ಒಂದಿಷ್ಟಾದರೂ ಕೂಡ ನೀವು ನಿಮಗೆ ಅದು ಅದನ್ನು ದಾಖಲೆಯಲ್ಲಿ ಬರುವಂಗೆ ನೋಡ್ಕೋಬೇಕು. ಈಗ ಒಬ್ಬನಿಗೆ ಅವನಿಗೆ ತಿಂಗ್ಳಿಗೆ ಒಂದು ಹತ್ತು ಸಾವಿರ ರೂಪಾಯಿ ಆದರೂ ಸಂಬಳ ಬರ್ತದೆ ಅಂತಂದರೆ ಅದನ್ನ ಆತ ಅದು ದಾಖಲೆಯಲ್ಲಿ ತೋರಿಸಿದ್ರೆ ಅವನಿಗೊಂದು ಹತ್ತು ಸಾವಿರ ಆದರೂ ಸಾಲ ಸಿಗ್ತದೆ.
ಹೌದು ಹೌದು.
ಯಾಕೆ? ಓ ಅಪ್ಪ, ಇವನಿಗೆ ತಿಂಗಳಿಗೆ ಒಂದೊಂದು ಸಾವಿರ ರೂಪಾಯಿ ತಗೊಂಡ್ರು, ಒಂದು ಒಂದು ಸಾವಿರ ನೂರು ರೂಪಾಯಿ ಅಂತ ತಗೊಂಡ್ರು, ಅಥವಾ ಒಂದು ಸಾವಿರ ಹತ್ತು ರೂಪಾಯಿ ಅಂತ ತಗೊಂಡ್ರು ಕೂಡ ಇವನಿಗೆ ಅದನ್ನು ತೀರಿಸೋ ಶಕ್ತಿ ಇದೆ ಅಂತ.
ಶಕ್ತಿ ಇದೆ.
ಅವನು ನನಗೆ ಅಷ್ಟು ಸಂಬಳ ಬರ್ತದೆ, ನಾನು ಒಂದು ದಿವಸ ಎಷ್ಟು ಕೆಲಸ ಮಾಡ್ತೀನಿ, ಇನ್ನೊಂದು ದಿವಸ ನಂಗೆ ಐನೂರು ರೂಪಾಯಿ ಬರ್ತದೆ ಅಂತ ನಾವೇನು ಕೇಳ್ತೀವಿ?
ಡಾಕ್ಯುಮೆಂಟ್.
ನಿನಗೆ ಎಲ್ಲಿ ಅದು ಬರ್ತದೆ ಅನ್ನೋ ತೋರಿಸು ಅಲ್ವಾ?
ಹೌದು, ದಾಖಲೆ ತೋರಿಸ್ಬೇಕು.
ಅದನ್ನು ತೋರಿಸೋದಿಲ್ಲ ಅಂತ. ಆದ್ದರಿಂದ ಒಂದಿಷ್ಟಾದರೂ ನಿಮ್ಮ ಆ ಆದಾಯ ಚೆಕ್ಕಲ್ಲಿ ಬರುವಾಗ ನೋಡ್ಕೋಬೇಕು, ನಿಮ್ಮ ಅಕೌಂಟಿಗೆ ಟ್ರಾನ್ಸ್ಫರ್ ಆಗೋ ರೀತಿಯಲ್ಲಿ ನೋಡ್ಕೋಬೇಕು, ಅಥವಾ ದಾಖಲೆಗೆ ಬರೋ ರೀತಿಯಲ್ಲಿ ನೋಡ್ಕೋಬೇಕು. ನಿಮಗೆ ಐವತ್ತು ಲಕ್ಷವೇ ಕೊಡಲಿ ಜನ, ಅದು ನಗದಲ್ಲಿ ಕೊಟ್ಟರೆ ಪ್ರಯೋಜನನೇ ಇಲ್ಲ. ನಿಮಗೆ ಬ್ಯಾಂಕು ಐದು ರೂಪಾಯಿ ಕೊಡಲ್ಲ, ಗೊತ್ತಾಯ್ತಾ? ಅಯ್ಯೋ ನಂಗೆ ಗೊತ್ತಿಲ್ವಾ, ಯಾರನ್ನ ಬೇಕಾ ಕೇಳಿ ಹೇಳಲಿಕ್ಕಾಗ್ತದೆ. ಬ್ಯಾಂಕಲ್ಲಿ ಹೋಗ್ಬಿಟ್ಟು ನೋಡಿ ನನ್ನ ಫ್ರೆಂಡನ್ನು ಹೋಗಿ ಕೇಳಿ ನಂಗೆ ಅಷ್ಟು ದುಡ್ಡು ಬಂತ ಅಂತ ಅವ್ರು ಅನ್ನಲ್ಲ. ಪೇಪರ್ಲಿ ಎಲ್ಲಿದೆಯಮ್ಮ ಅಂತ ಹೇಳ್ತಾರೆ ಅಂತ.